ಎಷ್ಟು ಚೆನ್ನಾಗಿ ಮಾಡಿದೀಯ, ಇನ್ನ ಮೇಲೆ ಹೀಗೆ ಮಾಡು ಸರೀನಾ ಎಂದು ಹೇಳಿದೆ. ಅದಕ್ಕೆ ಅವನು ಅಣ್ಣ ತಿಂಡಿ ನಾನು ಮಾಡಿಲ್ಲ, ನಾನು ಮತ್ತೆ ಯಾರು ಮಾಡಿದ್ದು. ಅವನು ರೂಮ್ ಕಡೆ ಮುಖ ಮಾಡಿದ. ನನಗೆ ಅರ್ಥವಾಯಿತು. ಹೇ ನನಗೆ ಊಟ ನೀನೇ ಮಾಡೋ, ಬೇರೆಯಾರು ಮಾಡಿದ್ರು ತಿನ್ನೋದಿಲ್ಲ ಎಂದು ಜೊರಾಗಿ ಹೇಳಿದೆ ಅವಳ ಕಿವಿಗೆ ಬೀಳಲಿ ಎಂದು. ನಾವಿಬ್ಬರು ಸುಮಾರು ಹನ್ನೆರಡು ಗಂಟೆಯಾಗಿತ್ತು. ಕಾರ್ ಮಾಲೀಕನ ಮನೆಯ ಹತ್ತಿರ ಹೋದೆವು. ಜನ ದಟ್ಟಣೆ ಸೇರಿತ್ತು. ಪೊಲೀಸ್ ಜೀಪ್ ಕೂಡ ಬಂದಿತ್ತು. ನಾವು ಸ್ವಲ್ಪ ಭಯಗೊಂಡೆವು. ದಾರಿಯಲ್ಲಿ ಹೋಗುತ್ತಿರುವ ಒಬ್ಬ ವ್ಯಕ್ತಿಯನ್ನು ಕೇಳಿದೆವು, ಏನಾಗಿದೆ ಅಲ್ಲಿ, ಜನ ಯಾಕೆ ಹಾಗೆ ನಿಂತಿದ್ದಾರೆ ಎಂದು. ಅವನು ಗೊತ್ತಿಲ್ಲ ಸರ್, ಪೊಲೀಸ್ ಯಾರನ್ನೂ ಒಳಗೆ ಬಿಡ್ತಲ್ಲ ಎಂದು ಹೇಳಿ ಹೋದ. ನಾವು ನಿಧಾನವಾಗಿ ಅವನ ಬಳಿ ತಲುಪಿದೆವು. ಜನಗಳ ಸರಿಸಿ ಒಳಗೆ ಹೋಗಿ ನೋಡಿದೆ. ನನಗೂ ಮತ್ತು ಶ್ಯಾಮ್ಗೂ ಒಂದು ಆಘಾತ ಕಾದಿತ್ತು. ಅದೇನೆಂದರೆ ಕಾರ್ ಮಾಲೀಕನ ಹತ್ಯೆಯಾಗಿತ್ತು. ನಾವು ಅದನ್ನು ನೋಡಿ ಭಯಗೊಂಡೆವು. ಕತ್ತಿನ ಹತ್ತಿರ ಅವನ್ನು ಇರಿಯಲಾಗಿತ್ತು. ನಾವು ಅಲ್ಲಿಂದ ಮರು ಮಾತಾಡದೆ ಸುಮ್ನೆ ಜಾಗ ಖಾಲಿ ಮಾಡಿದೆವು. ಅಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟರ್ ದೂರ ಬಂದು ಗಾಡಿಯನ್ನು ನಿಲ್ಲಿಸಿ ಕೆಳಗೆ ಇಳಿದು ತಲೆಯ ಮೇಲೆ ಕೈ ಹೊತ್ತು ಕೂತೆವು. ಏನೋ ಮಾಡೋಕೆ ಹೋಗಿ ಏನೋ ಮಾಡಿಕೊಂಡೆವು, ಈಗ ಏನು ಮಾಡೋದು ಎಂದು ಶ್ಯಾಮ್ ಕೇಳಿದ. ನನಗೂ ದಾರಿ ತೋಚುತ್ತಿಲ್ಲ. ಸೀದಾ ಮನೆ ಕಡೆ ಪಯಣ ಬೆಳೆಸಿದೆವು. ನಮ್ಮ ಮುಖ ಮೊದಲಿನಂತೆ ಲವಲವಿಕೆಯಿಂದ ಇರಲಿಲ್ಲ. ಸ್ವಲ್ಪ ಬೆವರಿಂದಲೇ ಒಳಗೆ ಹೋಗಿ ನೀರು ಕುಡಿದು ಕಾರ್ ನಿಲ್ಲಿಸಿದ ಜಾಗಕ್ಕೆ ಹೋಗಿ ಕಾರ್ನಲ್ಲಿ ಏನಿದೆ ಅವನಿಗೆ ಸಂಬಂಧಪಟ್ಟಿದ್ದು ಎಂದು ಎಲ್ಲವನ್ನೂ ಕೂಲಂಕುಷವಾಗಿ ಗಮನಿಸಿದೆವು. ಏನು ದೊರೆಯಲಿಲ್ಲ. ಅವನು ಏನೂ ಮಗ ಎಂದು ಸಂಬೋಧಿಸಿದ. ನಾನು ಯಾರಿದು ಎಲ್ಲೋ ಕೇಳಿದೀನಲ್ಲ ಎಂದು ಕತ್ತು ಎತ್ತಿ ನೋಡಿದೆ. ಅವನು ಬೇರೆ ಯಾರು ಅಲ್ಲ, ನನ್ನ ಸ್ಕೂಲ್ನ ಸ್ನೇಹಿತ ದಿವಾನ್ ಎಂದು ಗೊತ್ತಾಯಿತು. ನನ್ನ ಎಲ್ಲ ಭಯ ಒಂದೇ ಕ್ಷಣದಲ್ಲಿ ನೀರಂತೆ ಹರಿದು ಹೋಯಿತು. ಖುಷಿಯಿಂದಲೇ ಮಾತಾಡುತ್ತ ನಾನು ಈ ಏರಿಯಾಗೆ ವರ್ಗಾವಣೆಗೆ ಮಾಡಿಸಿಕೊಂಡೆ ಎಂದು ತಿಳಿಸಿದ. ನಾನು ಮರಳಿ ಮನೆಗೆ ವಾಪಸ್ ಅದೇ ಶ್ಯಾಮ್ ಆಗ ಟೀ ಕುಡಿಯುತ್ತಿದ್ದ. ಅವಳು ಬೇರೆ ಇದ್ದಳು. ಏನು ಮಾತನಾಡದೆ ರೂಮ್ಗೆ ಹೋಗಿ ಬಟ್ಟೆ ಬದಲಿಸಿಕೊಂಡು ಬಂದೆ. ಟೀ ಕೊಟ್ಟ ಕುಡಿದು ಶ್ಯಾಮ್ ಅಣ್ಣ ಊಟ ಏನ್ ಮಾಡೋದು ಎಂದು ಕೇಳಿದ. ನಾನು ಏನೋ ಮಾಡೋ ಎಂದು ಹೇಳಿದೆ. ಅಷ್ಟು ಬೇಗ ಅವಳು ಬಂದು ಬೆಂಡೆಕಾಯಿ ಹುಳಿ ಮಾಡಿ ಎಂದಳು. ಶ್ಯಾಮ್ ಅದೆಲ್ಲ ನನಗೆ ಬರಲ್ಲ, ನಾನು ಮಾಡೋದನ್ನ ತಿನ್ನಿ ಎಂದೆ. ಅದಕ್ಕೆ ಅವಳು ರೀ ನಾನು ಏನು ನಾಯಿನಾ, ನಾನೇ ಅಡುಗೆ ಮಾಡ್ತೀನಿ, ನೀವೇ ತಿನ್ನಿ ಎಂದಳು. ಅವನು ಕೂಡ ಏನಾದ್ರೂ ಮಾಡ್ಕೋ ಎಂದು ಹೇಳಿ ಶ್ಯಾಮ್ ಹೊರಗೆ ಹೋದ. ನಾನು ಅಲ್ಲೇ ಕುಳಿತಿದ್ದೆ. ಅವಳು ನನ್ನ ನೋಡಿ ಕಣ್ಣು ಹೊಡೆದಳು. ನಾನು ಅಲ್ಲಿಂದ ಎದ್ದು ಹೋದೆ. ರಾತ್ರಿ ಊಟ ಮಾಡಿ ಮಲಗಿದೆವು. ಅವಳನ್ನು ರೂಮ್ನಲ್ಲಿ ಮಲಗಿಸಿ ನಾನು ಹೊರಗಡೆ ಮಲಗಿದೆ. ಇರುಳು ಕಳೆದು ಸೂರ್ಯನು ನನ್ನ ಮನೆಯ ಬಾಗಿಲು ತಟ್ಟಿದ. ಎದ್ದು ನೋಡಿದೆ. ಬಿಸಿ ಬಿಸಿ ಕಾಫಿ ನನ್ನ ಮನಸ್ಸನ್ನು ಉಲ್ಲಾಸಗೊಳಿಸಿತು. ಬಾಗಿಲು ತೆರೆದು ಹೊರಬಂದೆ. ಬಾಗಿಲ ಬಳಿ ರಂಗೋಲಿಯ ಚಿತ್ತಾರ ಮೂಡಿತ್ತು. ನಾನು ಇದೆಲ್ಲ ಕನಸು ಎಂದುಕೊಂಡು ಒಳ ಬಂದೆ. ದೇವರ ಮನೆಯಿಂದ ಸಾಂಬ್ರಾಣಿಯ ಹೊಗೆ ಮೂಗಿಗೆ ಬಡಿಯಿತು. ನಾನು ಏನಿವತ್ತು ಎಲ್ಲ ಹೊಸ ರೀತಿ ಇದೆಯಲ್ಲ, ಶ್ಯಾಮ್ ಫುಲ್ ಚೇಂಜ್ ಆಗಿಬಿಟ್ಟನಾ, ದೇವರ ಮೇಲೆ ಇಷ್ಟು ಭಕ್ತಿ ಬಂತಾ ಎಂದು ದೇವರ ಮನೆ ಕಡೆ ಹೋಗಿ ನೋಡಿದೆ. ಆಗ ಹೊಗೆ ದಟ್ಟವಾಗಿತ್ತು. ಕುಂಕುಮ ಹಾಗೂ ಹಸಿರು ಬಣ್ಣದ ಒಂದು ಬಟ್ಟೆ ಕಾಣಿಸಿತು. ನಾನು ಏನೋ ಇದು ಎಂದು ಕೈ ಹಿಡಿದೆ. ಅಯ್ಯೋ ಎಂದು ಶಬ್ದ ಕೇಳಿಸಿತು. ನಾನು ಕೈಯಲ್ಲಿದ್ದ ಲೋಟ ಬಿಟ್ಟು ಕಾಯಿ ತುಂಬಾ ನುಣುಪಾಗಿತ್ತು ಹಿಡಿದುಕೊಂಡೆ. ಮುಖ ಹತ್ತಿರವಾಯಿತು. ಆಗಲೇ ನೋಡಿದ್ದು ಅವಳು ಎಂದು ಅವಳ ಉಸಿರು ನನ್ನ ಕಣ್ಣಿಗೆ ಬಡಿತು. ಅವಳ ಚುಂಬನ ನನ್ನ ಎದೆಗೆ ತಾಕೀತು. ಒಂದು ನಿಮಿಷ ಅವಳ ಕಣ್ಣಿನಲ್ಲೇ ಕಣ್ಣಿಟ್ಟು ನೋಡಿದೆ.
ಆಗ ಅಣ್ಣ ಎಂದು ಶ್ಯಾಮ್ ಕೂಗಿದ. ನಾನು ಅವಳನ್ನು ಬಿಟ್ಟು ರೂಮಿಗೆ ಹೋದೆ. ಅವನು ಬಂದು ಅಣ್ಣ ಏನಾಯಿತು ಎಂದು ಕೇಳಿದ. ನಾನು ಏನಿಲ್ಲ ಎಂದು ಸುಮ್ಮನಾದೆ. ನಾನು ಸ್ನಾನ ಮಾಡಿ ಹೊರಗೆ ಬರುವ ಒಳಗೆ ಇಸ್ತ್ರಿಯಾಗಿ ಬಟ್ಟೆ ಸಿದ್ಧವಾಗಿತ್ತು. ನಾನು ಹೆಚ್ಚು ತಲೆಕೆಡಿಸಿಕೊಳ್ಳದೆ ಅದನ್ನೇ ಹಾಕಿ ಶ್ಯಾಮ್ ಟಿಫನ್ ಎಂದು ಕೇಳ್ದೆ. ಅವನು ಏನೂ ಉತ್ತರ ಕೊಡಲಿಲ್ಲ. ಹಾಲ್ ಬಂದು ನೋಡಿದೆ, ಅವನು ಆಗಲೇ ಟಿಫನ್ ಮಾಡುತ್ತಿದ್ದ. ನಾನು ಟಿಫನ್ ಮುಗಿಸಿ ರಾಯಲ್ ಹೋಟೆಲ್ ಹೋಗಿ ನಿಂತುಕೊಂಡೆ. ರಿಸೀಪೆಕ್ಷನ್ ಬಳಿ ಸುಂದರ ಯುವತಿ ಚಂದವಾದ ನಗುವಿನೊಂದಿಗೆ ಬಂದ ಅತಿಥಿಗಳನ್ನು ಸ್ವಾಗತಿಸುತ್ತಿದ್ದಳು. ನಾನು ಅವಳ ಬಳಿ ಹೋಗಿ ರೂಮ್ ನಂಬರ್ ಐನೂರ ನಲವತ್ತೆರಡು ಬಗ್ಗೆ ವಿಚಾರಿಸಿದೆ. ಸರ್, ಅದು ಒಬ್ಬ ವಿ ವಿ I P room, ಅದರ ಬಗ್ಗೆ ಏನು ತಿಳಿಸಲು ಸಾಧ್ಯವಿಲ್ಲ ಎಂದಳು. ನಾನು ಅವಳನ್ನು ತುಂಬಾ ಕೇಳಿಕೊಂಡೆ, ಅವಳು ಒಪ್ಪಲಿಲ್ಲ. ಕೊನೆಗೆ ನನ್ನ ಜೇಬಿನಲ್ಲಿದ್ದ ಟಿಕೆಟ್ ಅನ್ನು ತೋರಿಸಿದೆ. ಅವಳು ಯಾರಿಗೂ ತಿಳಿಯದೆ ಒಂದು ರೂಮ್ ಕೀ ಕೊಟ್ಟು ಒಂದು ಚೀಟಿಯನ್ನು ಕೊಟ್ಟಳು. ನಾನು ಅವಳ ಮುಖವನ್ನೇ ದಿಟ್ಟಿಸಿ ನೋಡಿ ಅವಳು ಕಣ್ಣ ಸನ್ನೆ ಮಾಡಿದಳು. ನನ್ನ ಕೈ ಮೇಲೆ ಕೈ ಇಟ್ಟಳು. ನಾನು ಏನೋ ಇರಬೇಕು ಎಂದು ಅದನ್ನು ತೆಗೆದುಕೊಂಡು ವಾಶ್ ರೂಮ್ಗೆ ತೆರಳಿದೆ. ಅವಳು ಕೊಟ್ಟ ಚೀಟಿ ತೆರೆದ ಓದಿದೆ. ಡ್ರಾಪ್ ಬಾಕ್ಸ್ ಅಂತ ಬರೆದಿತ್ತು. ಚೀಟಿ ಮಡೇಚಿ ಹೊರಬಂದು ಲಿಫ್ಟ್ ಒಳಗೆ ಹೋಗಿ ಎಂಟನೇ ಮಹಡಿ ತಲುಪಿದೆ. ರೂಮ್ ಹುಡುಕುತ್ತಾ ಐನೂರ ನಲವತ್ತೆರಡು ಬಳಿ ಬಂದೆ. ಆಗ ಕೀಯಿಂದ ಲಾಕ್ ಓಪನ್ ಆಯಿತು. ಮೆಲ್ಲನೆ ಒಳಗೆ ಹೋದೆ. ನಂತರ ಬೂಟ್ಸ ಶಬ್ದ ಕೇಳಿಬಂತು. ರೂಮ್ ಲಾಕ್ ಮಾಡಿದೆ. ಆಗ ಆ ಚೀಟಿಯಲ್ಲಿ ಬರೆದಿದ್ದ ಹಾಗೆ ಡ್ರಾಪ್ ಬಾಕ್ಸ್ ಹುಡುಕಿದೆ. ನನಗೆ ಸರಿಯಾಗಿ ತಿಳಿಯಲಿಲ್ಲ. ರೂಮ್ ಪೂರಾ ತಾಲಶ್ ಮಾಡಿದೆ. ಆಗ ಒಂದು ಬಾಕ್ಸ್ನಲ್ಲಿ ಕೆಂಪು ಬಣ್ಣದ ಚೀಲ ದೊರೆಯಿತು. ಅದನ್ನು ಕೈಗೆ ತೆಗೆದುಕೊಂಡೆ. ಬಿಚ್ಚಿ ನೋಡಿದೆ. ಒಂದು ಕ್ಷಣ ಮೈ ಜುಮ್ ಎಂದು ಕಂಪಿಸಿತು. ಕಾರಣ ಅದು ಪಳ ಪಳ ಹೊಳೆಯುವ ವಜ್ರಗಳು ಸುಮಾರು ಇಪ್ಪತ್ತು ಹರಳುಗಳಿದ್ದವು. ನಾನು ಅದನ್ನು ತೆಗೆದುಕೊಂಡು ನನ್ನ ಜೇಬಿಗೆ ಇಟ್ಟುಕೊಂಡೆ. ಆ ಕೆಂಪು ಬಟ್ಟೆಯಲ್ಲಿ ಮತ್ತೊಂದು ಚೀಟಿ ಇತ್ತು. ಅದನ್ನು ತೆಗೆದು ನೋಡಿದೆ. ಕಾರ್ ಹಿಂಬದಿಯ ಸೀಟ್ ನ ಮಧ್ಯ ಭಾಗ್ಯೆಂದು ಬರೆದಿತ್ತು. ಅದನ್ನು ಓದಿ ನನ್ನ ಜೇಬಿನಲ್ಲಿ ಇಟ್ಟುಕೊಂಡು ನನ್ನ ಕಾಲಿನ ಗುರುತುಗಳನ್ನು ಅಳಿಸಿ ಡ್ರಾಪ್ ಬಾಕ್ಸ್ ಹಿಡಿಯನ್ನು ಸಹ ಒರೆಸಿ ನನ್ನ ಕರ್ಚಿಫ್ನಿಂದ ಬಾಗಿಲು ತೆರೆದು ಹೊರಬಂದು ನೋಡಿದೆ. ಯಾರೂ ಇರಲಿಲ್ಲ. ಸೀದಾ ಲಿಫ್ಟ್ ಕಡೆ ಹೋಗಿ ಗ್ರೌಂಡ್ ಫ್ಲೂರ್ ಬಟಾನ್ ಪ್ರೆಸ್ ಮಾಡಿ ನಿಂತೆ. ಆ ಸಮಯ ಗ್ರೌಂಡ್ ಫ್ಲೂರ್ನಲ್ಲಿ ಪೊಲೀಸ್ ಅಧಿಕಾರಿಗಳು ಇರುವುದನ್ನು ಕಂಡೆ. ಕೂಡಲೇ ಗಾಬರಿಯಾಗಿ ಏನು ಮಾಡೋದು ತಿಳಿಯದೆ ಲಿಫ್ಟ್ ಬೇರೆ ಎಂಟು, ಏಳು, ಆರು, ಐದು, ನಾಲ್ಕು ಹೀಗೆ ಇಳಿಯತೊಡಗಿತು. ಪೊಲೀಸ್ ಕೂಡ ಲಿಫ್ಟ್ ಕಡೆ ಬರತೊಡಗಿದರು. ಬಟಾನ್ ಒತ್ತಿದರೆ ಯಾವುದು ಕೆಲಸ ಮಾಡುತ್ತಿರಲಿಲ್ಲ. ಮೂರು, ಎರಡು ಎಂದು ನಂಬರ್ ತೋರಿಸುತ್ತಿತ್ತು. ನಾನು ಕಣ್ಣು ಮುಚ್ಚಿಕೊಂಡು ದೇವರ ಪ್ರಾರ್ಥನೆ ಮಾಡಿದೆ. ಲಿಫ್ಟ್ ನಿಂತಿತು. ಡೋರ್ ಓಪನ್ ಆಯಿತು. ವಾರೆ ಕಣ್ಣಿನಲ್ಲಿ ನೋಡಿದೆ, ಯಾರೋ ವ್ಯಕ್ತಿ ನಿಂತಿದ್ದ. ಸರ್, ನೀವು ಗ್ರೌಂಡ್ ಹೋಗ್ತಿದ್ದೀರಾ ಎಂದ. ನಾನು ಸರಿಯಾಗಿ ಕಣ್ಣು ಬಿಟ್ಟು ವಾಪಸ್ ಅವನನ್ನೇ ಕೇಳಿದೆ. ಸರ್, ಇದು ಎಷ್ಟನೇ ಫ್ಲೋರ್ ಎಂದು ಕೇಳಿದೆ. ಮೊದಲನೇ ಫ್ಲೋರ್ ಎಂದು ಹೇಳಿದ. ನಾನು ಕೂಡಲೇ ಹೊರಬಂದು ಅಲ್ಲಿ ಬರುತ್ತಿದ್ದ ಹೋಟೆಲ್ ನ ವೈಟರ್ ಕರೆದು ಕಿಚನ್ ಎಲ್ಲಿ ಎಂದು ಕೇಳಿ ಸೀದಾ ಅಲ್ಲಿಂದ ನಾನು ಎಕ್ಸಿಟ್ ಬೋರ್ಡ್ ನೋಡಿ ಹೊರ ಹೋಗಿ ಗಾಡಿಯಲ್ಲಿ ಮನೆಗೆ ತಲುಪಿದೆ. ಬಂದವನೇ ರೂಮಿಗೆ ಹೋಗಿ ಬಟ್ಟೆ ಬದಲಿಸಿಕೊಂಡು ಶ್ಯಾಮ್ ಶ್ಯಾಮ್ ಎಂದು ಕರೆದೆ. ಅವನು ಮನೆಯಲ್ಲಿಲ್ಲ, ಹೊರಗೆ ಹೋಗಿದ್ದಾನೆ ಎಂದು ಅವಳು ಹೇಳಿದಳು. ಏನ್ ಬೇಕು ಹೇಳಿ ಎಂದಳು. ನಾನು ಏನಿಲ್ಲ ಎಂದು ಹೇಳಿದೆ. ರಾತ್ರಿ ಯಾರಿಗೂ ತಿಳಿಯದ ಹಾಗೆ ಕಾರ್ ಹಿಂಬದಿಯ ಸೀಟ್ ಹರಿದು ನೋಡೋಣ ಎಂದು ಮನದಲ್ಲಿಯೇ ಲೆಕ್ಕ ಹಾಕಿಕೊಂಡೆ.
ರಾತ್ರಿ ಊಟ ಮಗೀತು. ನಾನು ಕಾಯುತ್ತಿದ್ದೆ ಇಬ್ಬರು ಮಲಗಲಿ ಎಂದು. ಒಂದು ಗಂಟೆಯಾಗಿತ್ತು. ಮೆಲ್ಲನೆ ಚಿಯಕ ತೆಗೆದು ಕಾರ್ ಶೆಡ್ ಒಳಗೆ ಹೋದೆ. ಲೈಟ್ ಹಾಕದೆ ಮೊಬೈಲ್ ನಲ್ಲಿಯೇ ಟಾರ್ಚ ಹಾಕಿ ಹಿಂಬದಿ ಸೀಟ್ ಕಡೆ ಬಂದು ಎಲ್ಲ ಕಡೆ ಒತ್ತಿ ಒತ್ತಿ ನೋಡಿದೆ. ಏನೋ ಇದ್ದ ಅನುಭವಾಯಿತು. ಚಾಕುವಿನಿಂದ ಅರಿದೆ. ಒಂದು ಪ್ಲಾಸ್ಟಿಕ್ ಕವರ್ ಶಬ್ದ ಬಂತು. ಮೆಲ್ಲನೆ ಹೊರತೆಗೆದ ಕವರ್ ಓಪನ್ ಮಾಡಿ ನೋಡಿದ. ಕೆಲವೊಂದು ಕಾಗದ ಪತ್ರಗಳು ತೆರೆದು ನೋಡಿದೆ. ಎಲ್ಲವೂ ಇಸ್ಲಾಮಿಕ್ ಭಾಷೆಯಲ್ಲಿತ್ತು. ನಾನು ಮೊಬೈಲ್ನಲ್ಲಿ ಸ್ಕ್ಯಾನ್ ಮಾಡಿ ಭಾಷಾಂತರ ಮಾಡಿಕೊಂಡು ಓದಿದ ಮೇಲೆ ತಿಳಿಯಿತು ಈತ ಒಬ್ಬ ವಜ್ರಗಳನ್ನು ಕಳ್ಳ ಸಾಗಾಣಿಕೆ ಮಾಡುತ್ತಿದ್ದ ಎಂದು. ಅಂತೋನಿ ಡಿಸೋಜಾ ಇವನ ಒಡೆಯ. ಅವನು ಈಗ ದುಬೈನಲ್ಲಿ ಇದ್ದಾನೆಯೆಂದು ಅದರಲ್ಲಿ ಬರೆದಿತ್ತು. ಇದನ್ನು ಓದುತ್ತಿರುವಾಗ ಯಾರೋ ಬಾಗಿಲು ಬಡಿದರು. ನಾನು ಯಾರೆಂದು ಮೆಲ್ಲನೆ ಬಾಗಿಲಿನಲ್ಲಿ ಒಂದು ಸಣ್ಣ ರಂಧ್ರವಿತ್ತು ನೋಡಿದೆ. ಸರಿಯಾಗಿ ಕಾಣಲಿಲ್ಲ. ನಾನು ಶ್ಯಾಮ್ ಇರಬಹುದು ಎಂದು ಊಹಿಸಿ, ಯಾಕೆಂದರೆ ಶ್ಯಾಮ್ ಒಬ್ಬನಿಗೆ ಈ ಜಾಗ ತಿಳಿದಿರುವುದು. ಬಾಗಿಲು ತೆರೆದೆ. ಅದು ಅವನಲ್ಲ, ಅವಳು. ಏನ್ ಬೇಕು ಎಂದೂ ಕೇಳಿದೆ. ಅವಳು ನೀನೇ ಬೇಕು ಎಂದಳು. ನಾನು ಅಯ್ಯೋ ಹೋಗ್ ಮಾರಯತಿ, ನೀನು ಯಾವ ಘಳಿಗೆ ಸಿಕ್ದೋ, ನನ್ ಟೈಮ್ ಸರಿಯಿಲ್ಲ ಎಂದು ಹೇಳಿದೆ. ಅವಳು ಕೇಳದೆ ಒಳಗೆ ನುಗ್ಗಿದಳು. ಟೇಬಲ್ ಮೇಲೆ ಇಟ್ಟಿದ ಕಾಗದ ಪತ್ರಗಳಿಗೆ ಕೈ ಹಾಕಿದಳು. ನಾನು ಕೂಡಲೇ ಕಿತ್ತುಕೊಂಡೆ. ನೀನು ರೂಮ್ಗೆ ಹೋಗು, ಇಲ್ಲಿ ಬಂದು ತರಲೆ ಮಾಡಬೇಡ ಎಂದು ಗದರಿದೆ. ಅವಳು ಅದಕ್ಕೆ ಜಗ್ಗಲಿಲ್ಲ. ಅದನ್ನು ಕಿತ್ತುಕೊಂಡು ನೋಡಿದಳು. ಅವಳಿಗೇನೂ ಅರ್ಥವಾಗಿಲ್ಲ. ಈ ಹಿಂದೆ ಹೇಳಿದಂತೆ ಅದು ಇಸ್ಲಾಮಿಕ್ ಭಾಷೆಯಲ್ಲಿತ್ತು. ವಾಪಸ್ ನನಗೆ ಕೊಟ್ಟು ಹೋದಳು. ಅವಳು ಯಾಕೆ ಇಲ್ಲಿಗೆ ಬಂದಳು ತಿಳಿಯಲಿಲ್ಲ. ನಾನು ಅವಳ ಚಿಂತೆ ಬಿಟ್ಟು ಈಗ ಈ ಅಂತೋನಿಯನ್ನು ಹೇಗೆ ಪತ್ತೆ ಹಚ್ಚುವುದು ಯೋಚನೆ ಮಾಡ್ತಾ ಅಲ್ಲೇ ಗೋಡೆಗೆ ಹೊರಗಿ ಮಲಗಿದೆ. ಬೆಳಗಾಯಿತು. ಎದ್ದು ಮನೆಯ ಒಳಗೆ ಹೋದ. ಕಾಫಿ ಕುಡಿದು ರೆಡಿಯಾಗಿ ಬಟ್ಟೆ ಹಾಕಿಕೊಂಡು ಸೀದಾ ಗಾಡಿ ತೆಗೆದುಕೊಂಡು ನನ್ನ ಸ್ನೇಹಿತ ಯಾಸಿರ್ ಆಫೀಸ್ ತಲುಪಿದೆ. ಅವನು ಒಬ್ಬ ಟೂರ್ ಅಂಡ್ ಟ್ರಾವೆಲ್ಸ್ ನಡೆಸುತ್ತಾನೆ. ಅವನ ಬಳಿ ಹೋಗಿ ದುಬೈ ಹೋಗಬೇಕು ಹೇಗೆ ಎಂದೆಲ್ಲ ವಿಚಾರಿಸುತ್ತಾ ಅನಂತರ ಅಲ್ಲಿಂದ ಪೊಲೀಸ್ ಸ್ಟೇಷನ್ ತೆರಳಿ ತನಗೆ ತುಂಬಾ ಪರಿಚಯದ ವ್ಯಕ್ತಿಯಾದ ಶಿವಕೃಷ್ಣನ ಬಳಿ ಅಂತೋನಿ ಡಿಸೋಜಾ ಬಗ್ಗೆ ಮಾಹಿತಿ ವಿಷಯವನ್ನು ತಿಳಿದುಕೊಳ್ಳುತ್ತಾ ಅಲ್ಲಿಂದ ತನ್ನ ಮಾತೊಬ್ಬ ಸ್ನೇಹಿತ ಅಮೀದ್ ಖಾನ್ಗೆ ಫೋನ್ ಮಾಡಿ ನನಗೆ ಒಂದು ವಾರದ ಮಟ್ಟಿಗೆ ದುಬೈಗೆ ಬರುತ್ತಿದ್ದೇನೆ ಎಂದು ಹೇಳಿ ಉಳಿದುಕೊಳ್ಳುವ ವ್ಯವಸ್ಥೆ ಮಾಡು ಎಂದು ತಿಳಿಸಿದ. ನಂತರ ಸೀದಾ ಮನೆಗೆ ಬಂದು ತನ್ನ ಬಟ್ಟೆ ಬರೆಗಳನ್ನು ಒಂದು ಬ್ಯಾಗಿಗೆ ಹಾಕಿಕೊಳ್ಳುತ್ತಾ ಯಾರಿಗೂ ತಿಳಿಯಾದ ಹಾಗೆ ಒಂದು ಶೆಡ್ಗೆ ಹೋಗಿ ಒಂದು ಸಣ್ಣ ನೀರಿನ ಟ್ಯಾಂಕ್ ಕೆಳಗೆ ಒಂದು ಗೂಡು ಇರುತ್ತದೆ, ಅದರ ಒಳಗೆ ಕೈ ಹಾಕಿ ಲ್ಯಾಪ್ಟಾಪ್ ಓಪನ್ ಮಾಡಿ ಇಂಡಿಯನ್ ಎಂಬಸಿ ವೆಬ್ಸೈಟ್ ಹ್ಯಾಕ್ ಮಾಡಿ ತನಗೆ ಹೇಗೆ ಬೇಕೋ ಹಾಗೆ ಬರೆದುಕೊಂಡು ವೀಸಾ ಸಿದ್ಧಪಡಿಸಿದೆ. ನಾನು ಚಿಕ್ಕ ವಯಸ್ಸಿನಲ್ಲಿ ಸಿಸ್ಟಮ್ ಹ್ಯಾಕ್ ಮಾಡುವುದನ್ನು ಕಲಿತಿದ್ದೆ. ಆದ್ರೆ ಈ ವಿಚಾರ ಯಾರಿಗೂ ತಿಳಿದಿರಲಿಲ್ಲ, ಶ್ಯಾಮಗೂ ಕೂಡ ಗೊತ್ತಿಲ್ಲ. ನನ್ನ ಕೆಲ್ಸ ಮುಗಿಸಿ ಕೂಡಲೇ ಲ್ಯಾಪ್ಟಾಪ್ ಕ್ರ್ಯಾಶ್ ಮಾಡಿ ಮೂಲೆಗೆ ಬಿಸಾಕಿ ಬಿಡುತ್ತಾನೆ. ಆಗ ಯಾಸಿರ್ ಕರೆ ಮಾಡಿ ನಾಳೆ ಬೆಳಗ್ಗೆ ದುಬೈ ಟಿಕೆಟ್ ಫ್ಲೈಟ್ ಬುಕ್ ಮಾಡು, ಮತ್ತೆ ಟಿಕೆಟ್ ಅನ್ನು ನಿನ್ನ ಡ್ರೈವರ್ ಬಳಿ ಕೊಟ್ಟು ಕಳಿಸು, ಆದರೆ ನಿನ್ನ ಗಾಡಿ ನನ್ನ ಮನೆ ಬರುವುದು ಬೇಡ, ನನ್ನ ಮನೆಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಇರಲಿ ಎಂದು ಹೇಳಿ ಫೋನ್ ಕಟ್ ಮಾಡುತ್ತಾನೆ. ಸ್ವಲ್ಪ ಸಮಯದಲ್ಲಿ ಯಾಸಿರ್ ಮತ್ತೆ ಕರೆ ಮಾಡಿ ಒಂದು ಸ್ಪೆಷಲ್ ಟಿಕೆಟ್ ಬುಕ್ ಆಗಿದೆ, ಆದ್ರೆ ನೀನು ಒಬ್ಬ ಆಫೀಸರ್ ಎಂದು ನಮೂದಿಸಲಾಗಿದೆ ಎಂದು ತಿಳಿಸಿದ.
ಸರಿ ಸರಿ ತೊಂದ್ರಿಲ್ಲ ಬಿಡು ಎಂದು ಹೇಳಿದೆ. ಮತ್ತೆ ಸಿಮ್ ಬಿಸಾಡಿ ಬೇರೆ ಸಿಮ್ ಆಕ್ಟಿವ್ ಮಾಡುತ್ತಾ ಶೆಡ್ನಿಂದ ಹೊರಗೆ ಬಂದೆ. ಕೂಲ್ ಆಗಿ ಏನು ಮಾತಾಡದೆ ಸುಮ್ನಿದ್ದೆ. ಆದರೆ ಅವಳಿಗೆ ಇವನ ಮೇಲೆ ಯಾಕೋ ಅನುಮಾನವಾಗುತ್ತೆ. ಏನೋ ನಡೀತಿದೆ ತಿಳಿದುಕೊಳ್ಳಬೇಕು ಎಂದು ಯಾರಿಗೂ ಗೊತ್ತಿಲ್ಲದೆ ಅದೇ ಶೆಡ್ಗೆ ಹೋಗುತ್ತಾಳೆ. ಒಳಗೆ ಹೋಗಿ ಎಲ್ಲ ಕಡೆ ಪರಿಶೀಲಿಸುತ್ತಾಳೆ. ಮೂಲೆಯಲ್ಲಿ ಬಿಸಾಡಿದ ಚೂರುಗಳು ಸಿಗುತ್ತವೆ. ಅದರಲ್ಲಿ ಒಂದು ಮುಖ್ಯವಾದ ಪದಾರ್ಥ ಸಿಗುತ್ತೆ. ಅದನ್ನು ತೆಗೆದುಕೊಂಡು ತನ್ನ ಬಟ್ಟೆಯಲ್ಲಿ ಮುಚ್ಚಿಟ್ಟುಕೊಂಡು ಹೊರ ನಡೆಯುತ್ತಾಳೆ. ನಾನು ಶ್ಯಾಮ್ಗೆ ಕರೆದು ಒಂದು ಕೆಲಸದ ಮೇಲೆ ಹೊರಗೆ ಹೋಗ್ತಿದ್ದೀನಿ, ನೀನು ಇಲ್ಲಿಯೇ ಇರು, ಯಾರ ಬಳಿ ಜಾಸ್ತಿ ಮಾತನಾಡಲು ಹೋಗಬೇಡ, ಮಾಮೂಲಿನಂತೆ ವರ್ತಿಸು ಎಂದು ಹೇಳಿ ಅವನ ಕೈಗೆ ಒಂದಷ್ಟು ಹಣ ನೀಡಿ ಮನೆಗೆ ತೆರಳಿ ಊಟ ಮಾಡಿ ಮಲಗಿದೆ. ಮುಂಜಾನೆ ಐದು ಗಂಟೆಗೆ ಫ್ಲೈಟ್ ಇದೆ ಎಂದು ಸಂದೇಶ ಬಂತು. ಮಲಗಿದವನು ನಿದ್ದೆಯೇ ಬರಲಿಲ್ಲ. ಕೂಡಲೇ ನಾನು ಆ ಕಾರ್ ಇಲ್ಲೇ ಇದ್ದರೆ ತೊಂದರೆ ಆಗಬಹುದು ಎಂದು ನಾನು ಕಾರ್ ತೆಗೆದು ಒಂದು ಗುಜರಿ ಕಾರುಗಳ ಮಾಲೀಕನಿಗೆ ಕೊಟ್ಟು ಈ ಕಾರ್ ನಿನ್ನ ಬಳಿ ಇರಲಿ. ಅದಾಗಲೇ ನಾನು ನಂಬರ್ ಪ್ಲೇಟ್ ತೆಗೆದು ಒಂದು ನಕಲಿ ಪ್ಲೇಟ್ ಹಾಕಿದ್ದೆ. ಅವನಿಗೆ ಹೊರಡುವ ಹಾಗೆ ಈ ಕಾರ್ ಹೊರಗೆ ಬರದೇ ಇರಲಿ ಎಂದು ಹೇಳಿದೆ. ಅದರಂತೆ ಅವನು ತನ್ನ ಗೌಪ್ಯವಾದ ಸ್ಥಳದಲ್ಲಿ ಇರಿಸಿದ. ಸಮಯ ಅದಾಗಲೇ ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಆಗಿತ್ತು. ಮನೆಗೆ ತೆರಳಿ ನಿಶ್ಶಬ್ದವಾಗಿ ರೆಡಿಯಾಗಿ ಶ್ಯಾಮ್ ಕಿವಿಯಲ್ಲಿ ಬಾಯಲ್ ಹೇಳಿದ. ಇತ್ತ ಇವಳು ಎಲ್ಲವನ್ನೂ ಗಮನಿಸಿ ಸುಮ್ಮನಾದಳು. ಬ್ಯಾಗ್ ತೆಗೆದು ಹೊರದೆ ಕಾರಿನಲ್ಲಿ ಕುಳಿತು ಏರ್ಪೋರ್ಟ್ ತಲುಪಿ ಚೆಕ್ಔಟ್ ಆಗಿ ಫ್ಲೈಟ್ ಏರಿದ. ಬೆಳಗ್ಗೆ ಆಯಿತು. ಶ್ಯಾಮ್ ಎಂದಿನಂತೆ ದಿನಚರಿ ಶುರು ಮಾಡಿದ. ಅವಳ ರೂಮಿಗೆ ಬಾಗಿಲು ತಟ್ಟಿದ ಕದ ತಗಿಲಿಲ್ಲ. ಮಲಗಿರಬಹುದು ಎಂದು ತಾನೇ ಟಿಫನ್ ಮಾಡಿ ಮತ್ತೆ ಅವಳ ರೂಮಿಗೆ ಬಾಗಿಲು ಬಡಿದ ತೆರೆಯಲಿಲ್ಲ. ಸ್ವಲ್ಪ ಜೊರಾಗಿ ಬಡಿದ ಬಾಗಿಲು ತೆರೆಯಿತ್ತು. ಒಳಗೆ ಹೋದ ಯಾರೂ ಇರಲಿಲ್ಲ. ಬಟ್ಟೆಯೆಲ್ಲ ಹಾಗೇ ಇತ್ತು. ಹೊರಗೆ ಬಂದು ನೋಡಿದ ಅಲ್ಲಿಯೂ ಕ್ವದ ಇರಲಿಲ್ಲ. ಮತ್ತೆ ಎಲ್ಲಿ ಹೋಗಿರಬೇಕು ಎಂದು ಯೋಚಿಸಿದ ತಿಳಿಯಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಕಾನ್ಸ್ಟೇಬಲ್ ಬಂದು ಹೇಯ್ ನಿನ್ನ ಸಾಹೇಬ್ರೂ ಕರಿತಿದರೆ ಬಾ ಎಂದು ಕರೆದ. ಯಾಕೆ ಎಂದು ಕೇಳಿದ. ಹೇ ಬಾರೋಲೋ ಅಲ್ಲಿ ಬಂದು ಕೇಳು ಎಂದು ಧೀಮಾಕಿನಿಂದ ಉತ್ತರಿಸಿದ. ಶ್ಯಾಮ್ ನಯವಾಗಿ ಸರಿ ಬರ್ತೀನಿ ಎಂದು ಹೇಳಿ ಪೊಲೀಸ್ ಸ್ಟೇಷನ್ ತಲುಪಿದ. ಇನ್ಸ್ಪೆಕ್ಟರ್ ಏನೋ ನಿನ್ ಜೊತೆ ಇದ್ದನಲ್ಲ ಅವನು ಎಲ್ಲಿ ಎಂದು ಕೇಳಿದ. ಶ್ಯಾಮ್ ಯಾಕೆ ಸರ್ ಏನಾಯಿತು ಎಂದು ಕೇಳಿದ. ಮತ್ತೆ ಇನ್ಸ್ಪೆಕ್ಟರ್ ಕೇಳಿದಕ್ಕೆ ಉತ್ತರ ಕೊಡು ಅಂದ್ರೆ ನನ್ನನೇ ಪ್ರಶ್ನೆ ಮಾಡ್ತೀಯಾ ಎಂದು ಕಪಾಳಕ್ಕೆ ಒಂದು ಬಾರಿಸಿದ. ಶ್ಯಾಮ್ ಕೋಪಗೊಳ್ಳದೆ ಸರ್ ಏನ್ ವಿಚಾರ ಹೇಳಿ ಎಂದು ನಯವಾಗಿ ಕೇಳಿದ. ನಿನ್ನ ದೋಸ್ತ್ ಎಲ್ಲಿ ಹೋದ ಹೇಳು ಎಂದ. ಸರ್ ಅವರು ಯಾವ್ದೋ ಕೆಲ್ಸದ ಮೇಲೆ ಹೊರಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು ಅಷ್ಟೇ, ಆದ್ರೆ ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ ಎಂದು ಹೇಳಿದ. ಕೋಲು ತೆಗೆದುಕೊಂಡು ಬಾರಿಸಿದ. ಹೇಳಿತೀಯಾ ಇಲ್ವವೋ ಎಂದು. ಆದ್ರೆ ಶ್ಯಾಮ್ ಸರ್ ನಿಜಾನೇ ಹೇಳ್ತಿದೀನಿ ಎಂದು ಹೇಳಿದ. ಆದ್ರೆ ಇನ್ಸ್ಪೆಕ್ಟರ್ ಅವನ ಮಾತಿಗೆ ಒಪ್ಪಲಿಲ್ಲ. ಇದೇ ಸಮಯದಲ್ಲಿ ಸ್ಟೇಷನ್ಗೆ ಒಂದು ಮಹಿಳೆ ಬರುತ್ತಾಳೆ. ಸೂಟ್ ಧರಿಸಿರುತ್ತಾಳೆ, ಡಾರ್ಕ್ ನೀಲಿ ಬಣ್ಣದ್ದು, ನೀಟಾದ ಕ್ರಾಫ್. ಅವಳು ಒಂದು ಕಾರ್ಡ್ ತೋರಿಸುತ್ತಿದ್ದಂತೆ ಎಲ್ಲರೂ ಸೆಲ್ಯೂಟ್ ಹೊಡೆದರು. ಇನ್ಸ್ಪೆಕ್ಟರ್ಗೆ ಅವಳು ಏನಾದ್ರೂ ಬಾಯಿ ಬಿಟ್ಟನಾ ಎಂದು ಕೇಳಿದಳು. ಇನ್ಸ್ಪೆಕ್ಟರ್ ನೋ ಮೇಡಂ, ಸರಿ ಅವನನ್ನು ನನ್ನ ಬಳಿ ಕಳುಹಿಸಿ ಎಂದು ಹೇಳಿದಳು. ಸರಿ ಎಂದು ಕರೆದುಕೊಂಡು ಅವಳ ಮುಂದೆ ತಂದು ನಿಲ್ಲಿಸಿದರು. ಅವಳು ಶ್ಯಾಮ್ ಎಂದು ಕರೆದಾಗ ಅವನಿಗೆ ಈ ಶಬ್ದ ನಾನು ಇತ್ತೀಚೆಗೆ ಕೇಳಿದ್ದನೆ ಎಂದು ಕತ್ತು ಮೇಲೆ ಎತ್ತಿ ನೋಡುತ್ತಾನೆ. ಸರಿಯಾಗಿ ಕಾಣಲಿಲ್ಲ. ಕಣ್ಣನ್ನು ಉಜ್ಜಿ ನೋಡಿದ. ಅವನಿಗೆ ಅಚ್ಚರಿಯಾಯಿತು. ನೀನಾ ಎಂದು ಬಾಯಿಯ ಮೇಲೆ ಇಟ್ಟುಕೊಂಡ. ಹೌದು ನಾನೇ, ನಿನ್ನ ಮನೆಯಲ್ಲಿ ಇದ್ದವಳು ರೂಪಾ ದೇವಿ ಸಿಸಿಬಿ ಆಫೀಸೇರ್. ಈಗ ಹೇಳು ಸತ್ಯ, ಎಲ್ಲಿ ಹೋದ ಹೇಳು, ಸುಮ್ನೆ ಹೋದೆ ತಿನ್ನಬೇಡ ಎಂದು ಹೇಳಿದಳು. ಶ್ಯಾಮ್ ನಿಮಗೆ ನಾನು ಹೇಳುತ್ತಿರುವುದು ಯಾಕೆ ಗೊತ್ತಾಗ್ತಿಲ್ಲ, ನಾನು ಹೇಳ್ತಿರೋದು ನಿಜ.
ನಿಜ, ನಿಜ ಎಂದು ಕೂಗುತ್ತಾನೆ. ರೂಪಾ ಅವನ ಮಾತನ್ನು ಒಪ್ಪುತ್ತಾಳೆ. ಅಲ್ಲಿಂದ ಹೊರಬಂದು ಅವನನ್ನು ಬಿಟ್ಟು ಕಳುಹಿಸಿ ಎಂದು ಆದೇಶಿಸುತ್ತಾಳೆ. ಅನಂತರ ಅವನ ಮನೆಯಿಂದ ಕದ್ದು ತಂದ ಒಂದು ವಸ್ತುವನ್ನು I T technical department ಕೊಟ್ಟಿರುತ್ತಾಳೆ. ಅದು ಅವನ ಲ್ಯಾಪ್ಟಾಪ್ ಹಾರ್ಡ್ ಡಿಸ್ಕ್ ಆಗಿರುತ್ತೆ. ಅದರಲ್ಲಿರುವ ವಿಷಯ ಪತ್ತೆ ಮಾಡಿ ಅವನು ಎಲ್ಲಿಗೆ ಹೋಗಿದ್ದಾನೆ ಎಂದು ಕಂಡುಹಿಡಿಯುತ್ತಾಳೆ. ಅವನು ಭಾರತೀಯ ಎಂಬಾಸ್ಸಿ ವೆಬ್ಸೈಟ್ ಹ್ಯಾಕ್ ಮಾಡಿದ್ದಾನೆ ಎಂಬ ಮಾಹಿತಿಯು ಸಹ ತಿಳಿಯುತ್ತಾಳೆ. ಅದರಲ್ಲಿ ಅವನು ದುಬೈ ಹಾರಿದ್ದಾನೆ ಎಂಬುದು ತಿಳಿದು ಕೂಡಲೇ ಅವಳು ಸಹ ನೆಕ್ಸ್ಟ್ ಫ್ಲೈಟ್ ದುಬೈಗೆ ಹೋಗುತ್ತಾಳೆ. ಅಲ್ಲಿ ಅವನಿಗಾಗಿ ಹುಡುಕಾಟ ಶುರುವಾಗುತ್ತದೆ. ಅಲ್ಲಿನ ಪೊಲೀಸರಿಗೆ ಅವನ ಭಾವಚಿತ್ರ ನೀಡಿ ಇವನ ಚಲನವಲನವನ್ನು ತಾನೇಗೆ ತಿಳಿಸುವಂತೆ ಸೂಚಿಸುತ್ತಲೇ ಯಾವುದೇ ಕಾರಣಕ್ಕೂ ಆತನನ್ನು ಬಂಧಿಸುವಂತಿಲ್ಲ ಎಂದು ಹೇಳಿರುತ್ತಾಳೆ. ನಾನು ಶ್ಯಾಮ್ಗೆ ಒಂದು ಲೋಕಲ್ ಫೋನ್ ಬೂತ್ನಿಂದ ಕರೆ ಮಾಡಿ ಏನಾದ್ರೂ ವಿಚಾರ ನಡೆದಿದೆಯಾ ಎಂದು ತಿಳಿದುಕೊಳ್ಳೋಣವೆಂದು ಕರೆ ಮಾಡಿದೆ. ಅವನು ನಡೆದ ಘಟನೆ ಬಗ್ಗೆ ವಿವರಿಸಿದ. ನಾನು ಹೌದಾ ಎಂದು ಹೇಳಿದೆ. ಅದಕ್ಕೆ ಅವನು ಅಣ್ಣ ನಿನಗೆ ಭಯ ಆಗ್ತಿಲ್ವಾ ಎಂದು ಕೇಳಿದ. ನಾನು ಆ ಕ್ಷಣ ಕಣ್ಣು ಮುಚ್ಚಿದೆ. ಹೇಗೆ ಅಂದರೆ ಆ ದಿನ ನನ್ನ ಶೆಡ್ಗೆ ಬಂದು ಅವಳು ಆ ಕಾಗದ ಪತ್ರಗಳನ್ನು ಓದುವಾಗ ಅವಳ ಕಣ್ಣಿನಲ್ಲಿ ಒಂದು ಲೆನ್ಸ್ ನೋಡಿದೆ. ಅದು ಕೇವಲ ಪೊಲೀಸ್ ಅಧಿಕಾರಿಗಳು ಬಳಸುವ ವಸ್ತುಗಳಾಗಿತ್ತು. ಆ ದಿನ ನಾನು ಪೊಲೀಸ್ ಸ್ಟೇಷನಲ್ಲಿ ಅಂತೋನಿ ಡಿಸೋಜಾ ಬಗ್ಗೆ ವಿಚಾರಿಸುವಾಗ ವಜ್ರದ ವ್ಯಾಪಾರಿ ಕೇಸ್ ಯಾರ ಕೈಗೆ ಹೋಗಿದೆ ಎನ್ನುವಾಗ ಅವನು ಹೇಳಿದ್ದು ಸಿಸಿಬಿಯವರು ತನಿಖೆ ಮಾಡುತ್ತಿದ್ದಾರೆ ಎಂದು ಹೇಳಿದ. ಅದರಲ್ಲಿ ಚೀಫ್ ಆಗಿ ರೂಪಾ ದೇವಿ ಎಂದು ಹೇಳಿ ಅವಳ ಫೋಟೋ ತೋರಿಸಿದ. ಆಗಲೇ ತಿಳಿಯಿತು. ಸರಿ ನೀನು ತಲೆ ಕೆಡಿಸಿಕೊಳ್ಳಬೇಡ, ನಾನು ಕೆಲಸ ಮುಗಿಸಿ ಬರ್ತೇನೆ ಎಂದು ಹೇಳಿ ಫೋನ್ ಇಡುತ್ತೇನೆ. ಫೋನ್ ಇಟ್ಟ ಕೆಲವೇ ಕ್ಷಣಗಳಲ್ಲಿ.